ಪಿರಿಯಾಪಟ್ಟಣದ ವಿಶ್ವಮಾನವ ಸೌಹಾರ್ದ ಸಹಕಾರಿ ನಿಯಮಿತ ಕಚೇರಿಯಲ್ಲಿ ನೂತನ 2024ನೇ ವರ್ಷದ ಕ್ಯಾಲೆಂಡರ್ ಅನ್ನು ಸಂಘದ ಅಧ್ಯಕ್ಷ ಚೌತಿ ಗೋವಿಂದೇಗೌಡ ಹಾಗೂ ಪದಾಧಿಕಾರಿಗಳು ಬಿಡುಗಡೆ ಮಾಡಿದರು. ಈ ವೇಳೆ ಚೌತಿ ಗೋವಿಂದೇಗೌಡ ಅವರು ಮಾತನಾಡಿ, ಹಿಂದಿನ ವರ್ಷದಲ್ಲಿ ಎದುರಾದ ಸಂಕಷ್ಟಗಳು ದೂರವಾಗಿ ಎಲ್ಲರೂ ಆರೋಗ್ಯಕರ ಜೀವನ ನಡೆಸುವಂತಾಗಲಿ. ನಮ್ಮ ಸಹಕಾರಿ ನಿಯಮಿತ ಸದಸ್ಯರ ಏಳಿಗೆಗಾಗಿ ಹಲವು ಯೋಜನೆಗಳ ಮೂಲಕ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ನೀಡುತ್ತಿದ್ದು ಎಲ್ಲರೂ ಸದುಪಯೋಗ ಪಡಿಸಿಕೊಳ್ಳುವಂತೆ ತಿಳಿಸಿದರು. ಪ್ರಸ್ತುತ ಇ ಸ್ಟಾಂಪ್ ಹಾಗೂ ಆರ್ಟಿಸಿ ಲಭ್ಯವಿದ್ದು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸೌಲಭ್ಯ ಜಾರಿಗೆ ತರಲು ಎಲ್ಲರ ಸಹಕಾರ ಕೋರಿದರು. ಈ ಸಂದರ್ಭದಲ್ಲಿ ಸಂಘದ ನಿರ್ದೇಶಕರಾದ HV Sannappaji, M Gurumallesh, MS Jagadish, KC Jayakumar, HD Ravi, Mamata, CEO HP Vedavathi, ಸಿಬ್ಬಂದಿ ಸಿಎಂ ತ್ರಿನೇಶ್ ಹಾಜರಿದ್ದರು.
ಇದರ ವತಿಯಿಂದ 2024ನೇ ಸಾಲಿನ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭವನ್ನು ಇವತ್ತು ಇಟ್ಕೊಂಡಿದ್ದೀವಿ. ನಾವು ಈ ಸಹಕಾರ ಸಂಘನ ಪ್ರಾರಂಭ ಮಾಡಿ ಸುಮಾರು 3 ವರ್ಷಗಳಾಯಿತು. 3 ವರ್ಷದಿಂದ ಸಾರ್ವಜನಿಕರಿಗೆ ನಮ್ಮ ಕೈಲಾದ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದೀವಿ. ಹಾಗೆ ಇಲ್ಲಿ ನಾವು ಈಗ ಸುಮಾರು 350 ಜನ ಮೆಂಬರ್ಗಳಿದ್ದೀವಿ. ಆ ಮೆಂಬರ್ಗಳಿಗೆ ಎಲ್ಲರಿಗೂ ನಾವು ಸಂಘದ ವತಿಯಿಂದ ನಮ್ಮ ಕೈಲಾದಷ್ಟು ಮಟ್ಟಿಗೆ ಸಾಲ ಸೋಲುಗಳು ಕೊಡೋದು, ಅವರಿಗೆ ಇ ಸ್ಟ್ಯಾಂಪಿಂಗ್ ವಿತರಣೆ ಮಾಡೋದು, RTC ವಿತರಣೆ ಮಾಡೋದು, ಹಲವಾರು ಸ್ಕೀಮ್ಗಳನ್ನ ಹಮ್ಮಿಕೊಂಡು ನಮ್ಮ ಸದಸ್ಯರಿಗೆ ಸೇವೆ ಮಾಡುವಂಥ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಜೊತೆಗೆ ಇನ್ನು ಮುಂದೆ ಈ ಸಹಕಾರ ಸಂಘನ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯಬೇಕು ಅಂತ ಎಲ್ಲ ಕಾರ್ಯಕಾರಿ ಮಂಡಳಿ ಸದಸ್ಯರಿಂದ ಸಹಕಾರ ಪಡ್ಕೊಂಡು ಇದನ್ನು ತುಂಬ ಉನ್ನತ ಸ್ಥಿತಿಗೆ ತರುವಂಥ ಒಂದು ಪ್ರತಿಜ್ಞೆಯನ್ನು ಸಹ ನಾವು ಮಾಡಿಕೊಂಡು ಆ ನಿಟ್ಟಿನಲ್ಲಿ ಮುಂದುವರಿತಾ ಇದ್ದೀವಿ. ಎಲ್ಲರೂ ಸಾರ್ವಜನಿಕರು ಮತ್ತು ಸಹಕಾರದ ಸಂಘದ ಸದಸ್ಯರುಗಳು, ಕಾರ್ಯಕಾರಿ ಮಂಡಳಿ ಸದಸ್ಯರು ಎಲ್ಲರೂ ನಮಗೆ ಸಹಕಾರ ಕೊಟ್ಟು ಈ ಸಂಘವನ್ನು ಒಂದು ಉತ್ತಮ ಸ್ಥಿತಿಗೆ ತಗೊಂಡೋಗೋಕ್ಕೆ ಸಹಾಯ ಮಾಡಬೇಕು ಅಂತೇಳಿ ಎಲ್ಲರನ್ನೂ ನಾನು ಹೃತ್ಪೂರ್ವಕವಾಗಿ ಕೇಳ್ಕೊತೀನಿ.